ಎಸ್, ಈಗ ಲೋಕ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಸುದ್ದಿ ಬರ್ತಾ ಇರುವಂತಹ ಸಮಯ ಇದು. ಅದರಲ್ಲೂ ಕೂಡ ಕರಾವಳಿಯಲ್ಲಿ, ಕರಾವಳಿ BJP ಯಲ್ಲಿ ಲೋಕ ಟಿಕೆಟ್ ಕಸರತ್ತು ಒಂದಷ್ಟು ಗರಿಗೆದರಿದೆ. ದಕ್ಷಿಣ ಕನ್ನಡ ಜಿ ಲೋಕಸಭಾ ಟಿಕೆಟ್ಗಾಗಿ ತೆರೆಮರೆಯಲ್ಲೇ ಲಾಬಿ ಶುರುವಾಗಿದೆ. ಇದೀಗ BJP ಯ ವಿಚಾರ ಹೇಳ್ತಾ ಇರೋದು, ಈ ಬಾರಿ ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಮಿಸ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಹಲವು ದಿನಗಳಿಂದ ನಳಿನ್ ಕುಮಾರ್ ಕಟೀಲ್ ಪರವಾಗಿ ಅಲೆ ಅಷ್ಟೊಂದು ಇಲ್ಲ ಅನ್ನುವಂತಹ ಮಾತನ್ನು ಕೇಳಿ ಬರ್ತಾ ಇತ್ತು. ಟಿವಿ ನೈನಲ್ಲಿ ದಕ್ಷಿಣ ಕನ್ನಡ ಕ್ಷೇತ್ರದ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸುದ್ದಿ ಇದು. ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲು ಪರ ಒಲವು ಇಲ್ಲ, BJP ಹಾಗೂ ಸಂಘಟನೆ ಕಾರ್ಯಕರ್ತರಿಂದ ವಿರೋಧ ವ್ಯಕ್ತವಾಗುವ ಸಾಧ್ಯತೆ ಇದೆ. ಸಂಸದ ನಳಿನ್ ಕುಮಾರ್ ಕಟೀಲುಗೆ ಈ ಬಾರಿ ಬಂಡಾಯದ ಬಿಸಿ ತಟ್ಟಬಹುದು ಅಂತ ಈ ಹಿಂದೆ ಹಲವು ಪ್ರಕರಣಗಳ ಹಲವು ಸಂದರ್ಭಗಳು ನಾವು ಗಮನಿಸಿದ್ವಿ. ಅಲ್ಲಿನ ಕಾರ್ಯಕರ್ತರ ವಿರೋಧವನ್ನು ವ್ಯಕ್ತಪಡಿಸಿದ್ದು. BJP ಭದ್ರಕೋಟೆ ದಕ್ಷಿಣ ಕನ್ನಡದಲ್ಲಿ ವ್ಯಕ್ತಿಗಿಂತ ಪಕ್ಷದ ಶಕ್ತಿಯೇ ಹೆಚ್ಚಿದೆ. ಹಾಗಾಗಿ ಯಾರನ್ನೇ ನಿಲ್ಲಿಸಿದ್ರು ಕೂಡ ಅಲ್ಲಿ ಗೆಲುವು ನಿಶ್ಚಿತ. ಹಾಗಾಗಿ ವ್ಯಕ್ತಿಯ ಪರವಾಗಿ ಟಿಕೆಟ್ ಕೊಡಬೇಕು ಅನ್ನುವಂತಹ ಒಂದು ಪರಿಸ್ಥಿತಿ ಇಲ್ಲ ಅಲ್ಲಿ. ಯಾಕಂದ್ರೆ ಪ್ರಧಾನಿ ಮೋದಿ ಅವರ ಅಲೆಯೇ ಅಲ್ಲಿ ವ್ಯಾಪಕವಾಗಿರುವ ಹಿನ್ನೆಲೆಯಲ್ಲಿ ಹಾಗಾಗಿ ಅಲ್ಲಿ ವ್ಯಕ್ತಿ ಯಾರೇ ನಿಂತರೂ ಕೂಡ ಮೋದಿ ಅಲೆಯಲ್ಲಿ ಸುಲಭವಾಗಿ ಗೆಲ್ತಾರೆ ಅನ್ನುವಂತಹ ಒಂದು ಲೆಕ್ಕಾಚಾರ BJP ಯಲ್ಲಿದೆ.
ಯೋಗೇಶ್ ಮೇಕಪ್ ಮಾಡಿ ತಿಂಗಳಿಗೆ ಎರಡು ಲಕ್ಷದವರೆಗೆ ಸಂಪಾದಿಸ್ತಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದಕ್ಷಿಣ ಕನ್ನಡ ಲೋಕಸಭೆ ಟಿಕೆಟ್ಗಾಗಿ ಆಕಾಂಕ್ಷಿಗಳ ಲಾಬಿ ಈಗ ಮುಂದುವರೆದರೆ ಈ ಬಾರಿ ಲೋಕಸಭೆ ಟಿಕೆಟ್ ರೇಸ್ನಲ್ಲಿ ಯಾರಿದ್ದಾರೆ ಅಂತಂದ್ರೆ Brijesh Chowta, captain Brijesh Chowta B J P ticket ಸಿಗುವಂತಹ ಸಾಧ್ಯತೆ ಇದೆ ಅವರಿಗೆ. ಕಳೆದ ಬಾರಿಯೇ ಪ್ರಬಲ ಆಕಾಂಕ್ಷಿ ಆಗಿದ್ರು ಬ್ರಿಜೇಶ್ ಚೌಟ, ಆದ್ರೆ ಕಳೆದ ಬಾರಿ ಟಿಕೆಟ್ ಸಿಕ್ಕಿರಲಿಲ್ಲ. ಆರ್ ಎಸ್ ಎಸ್ ಹಿನ್ನೆಲೆ ಹೊಂದಿರುವಂತಹ ಬ್ರಿಜೇಶ್ ಚೌಟ ಈ ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಜೊತೆಗೆ ಅವರಿಗೆ ಟಿಕೆಟ್ ಸಿಗುವಂತಹ ಒಂದು ಚಾನ್ಸಸ್ ಕೂಡ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಬ್ರಿಜೇಶ್ ಚೌಟ ಒಂದು ಕಡೆ ಆರ್ ಎಸ್ ಎಸ್ ಸಪೋರ್ಟ್ ಅನ್ನ ಹೊಂದಿರೋರು, ಜೊತೆಗೆ ಯಡಿಯೂರಪ್ಪ ಬಣದಲ್ಲಿ ಗುರುತಿಸಿಕೊಂಡಿರೋರು, ಸಂಘ ಪರಿವಾರದ ರಾಷ್ಟ್ರೀಯ ಪ್ರಮುಖರೊಂದಿಗೆ ಚೌಟ ಸಂಪರ್ಕವನ್ನ ಹೊಂದಿದ್ದಾರೆ. ಆದ್ರೆ ಇಲ್ಲಿ ಇನ್ನೊಂದು ಗಮನಿಸಬೇಕು, ಬಿ ಎಲ್ ಸಂತೋಷ್ ಇದಾರಲ್ಲ, ಅವರು ನಳಿನ್ ಕುಮಾರ್ ಕಟೀಲು ಬೆನ್ನಿಗೆ ನಿಂತಿದ್ದಾರೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕ ಸಮರ ಹೆಚ್ಚ, ಟಿಕೆಟ್ ಸಮರ ಹೆಚ್ಚಾಗ್ತಾ ಇದೆ.
ಜೋರಾಗಿ ನಡೀತಾ ಇದೆ. ಎಸ್, ಸೊಟ್ನಲ್ಲಿ ಈಗ ರಾಜ್ಯದಲ್ಲಿ ಗರಿಗೆದರಿದೆ ಲೋಕ ಸಮರ.
ಎಸ್ ರೆಹಮಾನ್.
ಸೊ ಯಾರಿಗೆ ಟಿಕೆಟ್ ಹೋಗುತ್ತೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ನಮ್ಮ ಪೊಲಿಟಿಕಲ್ ರಿಪೋರ್ಟರ್ಸ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು, ನಮ್ಮ ಜೊತೆಗೆ ಪ್ರಸನ್ನ ಇದ್ದಾರೆ, ಹಾಗೆ ಸುನೀಲ್ ಕೂಡ ಜಾಯ್ನ್ ಆಗಿದ್ದಾರೆ, ಮಂಗಳೂರಿನಿಂದ ಪೃಥ್ವಿ ಜಾಯ್ನ್ ಆಗಿದ್ದಾರೆ, ಹಾಗೆ ಬೆಂಗಳೂರಿನಲ್ಲಿ ಕಿರಣ್ ಹನಿಯಡ್ಕ ಕೂಡ ಜಾಯ್ನ್ ಆಗಿದ್ದಾರೆ. ಬೇರೆ ಬೇರೆ ಪಕ್ಷಗಳಲ್ಲಿ ಹೇಗಿದೆ ಲಾಬಿ, ಟಿಕೆಟ್ ಪಡೆಯೋದಕ್ಕೋಸ್ಕರ ಯಾವ ರೀತಿಯಾಗಿ ನಾಯಕರೆಲ್ಲರೂ ಕೂಡ ಎಡತಾಕ್ತಾ ಇದ್ದಾರೆ ನಾಯಕರುಗಳ ಮನೆಗಳಿಗೆ ಅನ್ನುವಂಥದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಪಡಿತಾ ಹೋಗೋಣ. ಮೊದಲು ಪೃಥ್ವಿ ಅವರ ಹತ್ರ ಮಾತಾಡ್ತೀನಿ, ನಳಿನ್ ಕುಮಾರ್ ಕಟೀಲ್ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪೃಥ್ವಿ, ಸೊ ಈಗ BJP ಯಲ್ಲಿ ಹೇಗಿದೆ ಇದ್ರ ಬಗ್ಗೆ ಚರ್ಚೆ? ದಕ್ಷಿಣ ಕನ್ನಡದ ಟಿಕೆಟ್ ಯಾರಿಗೆ ಹೋಗಬೇಕು? ಈಗ ಬ್ರಿಜೇಶ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅನ್ನುವಂಥದ್ದಿದೆ. ಸೊ ಹೇಗಿದೆ ಇಲ್ಲಿ ಲಾಬಿ ಮತ್ತೆ ಒಂದು ಲೋಕ ಸಮರ ಹೇಗೆ ಚುರುಕನ ಪಡ್ಕೊಳ್ತಾ ಇದೆ ಪೃಥ್ವಿ?
ಖಂಡಿತ ರೆಹಮಾನ್, ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ BJP ಭದ್ರಕೋಟೆ ಆಗಿದೆ. ಸೊ ಇಲ್ಲಿ ಯಾರನ್ನ ಕೂಡ BJP ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿದ್ರು ಕೂಡ ಅವರು ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ರಾಜ್ಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇರುವಂಥದ್ದು. ಆದ್ರಿಂದ ಇಲ್ಲಿ ಯಾವುದೇ ರೀತಿಯ ಚಾನ್ಸ್ ಅನ್ನ ಕೂಡ ತೆಗೆದುಕೊಳ್ಳಲಿಕ್ಕೆ BJP ಗೆ ಅವಕಾಶ ಇದೆ. ಅಂದ್ರೆ ಇಲ್ಲಿ ವ್ಯಕ್ತಿಗಿಂತ ಪಕ್ಷದ ಶಕ್ತಿ ದೊಡ್ಡದಾಗಿದೆ ಅನ್ನೋದನ್ನ ಇವರು ನಂಬ್ಕೊಂಡು ಬಂದಿರೋದ್ರಿಂದ ಈಗ ಸದ್ಯಕ್ಕೆ ಏನು ಹಾಲಿ ಸಂಸದರಾಗಿರುವಂತ ಅಂದ್ರೆ ಕಳೆದ ಮೂರು ಬಾರಿಯಿಂದ ಸಂಸದರಾಗಿರುವಂಥ Nalin Kumar Kateel ಇತ್ತೀಚೆಗೆ ತಾನೇ BJP ರಾಜ್ಯಾಧ್ಯಕ್ಷರಾಗಿ ಕೂಡ ಅಧಿಕಾರ ವಹಿಸ್ಕೊಂಡು ಕೆಳಗಿಳಿದಂಥವ್ರು. ಸೊ ಇವರಿಗೆ ಈಗ ಟಿಕೆಟ್ ಕೈ ತಪ್ಪುವಂತ ಎಲ್ಲಾ ಸಾಧ್ಯತೆಗಳಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಕಾರ್ಯಕರ್ತರಲ್ಲಿ ಸಾಕಷ್ಟು ವಿರೋಧ ಉಂಟು ಉಂಟಾಗಿರುವಂತಂದ್ರೆ Nalin Kumar Kateel ಮೇಲೆ ಈ ಹಿಂದೆ ಅಂದ್ರೆ ಏನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ Nalin Kumar Kateel ಅವರ ಮೇಲೆ ಕಾರ್ಯಕರ್ತರ ಅಸಮಾಧಾನಗಳು ಸಾಕಷ್ಟು ಇದ್ದಿದ್ದು, ಸ ಪುತ್ತೂರಿನಲ್ಲಿ BJP ಬಂಡಾಯ ಅಭ್ಯರ್ಥಿ ಕೂಡ ನಿಂತಿದ್ದಂಥದ್ದು. ಸೊ ಸಾಕಷ್ಟು ವಿಚಾರಗಳು ಪಕ್ಷದ ಆಂತರಿಕ ವಿಚಾರಗಳು ಸಾಕಷ್ಟು ಇದೆ. ಸೊ ಅದರಲ್ಲಿ BJP ಯ ಏನು ಇಲ್ಲಿಯ ಸಂಸದ ನಳಿನ್ ಕುಮಾರ್ ಕಟೀಲ್ಗೆ ಅದರಲ್ಲಿ ಹಿನ್ನಡೆ ಆಗಿರುವಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮತ್ತೆ ಏನಾದರೂ ಟಿಕೆಟ್ ಕೊಟ್ಟರೆ ಮತ್ತೆ ಇಲ್ಲಿ BJP ಬಂಡಾಯ ಆಗ್ಬೋದು, ಸೊ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಸರಿ ಹೊಸ ಮುಖಕ್ಕೆ ಮನ್ನಣೆ ಕೊಡಲಿಕ್ಕೆ BJP ಮುಂದಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ರೇಸ್ನಲ್ಲಿ ಹೆಸರು ಕೇಳಿ ಬರ್ತಾ ಇರೋದು ಅಂತಂದ್ರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ. ಸದ್ಯಕ್ಕೆ ಲಾಸ್ಟ್ ಟರ್ಮ್ ಕೂಡ ಇವರು ಪ್ರಬಲ ಆಕಾಂಕ್ಷಿಯಾಗಿದ್ರು. ಮತ್ತೆ ಯಡಿಯೂರಪ್ಪ ಹಾಗೂ ವಿವಿಧ ಬಣಗಳಲ್ಲಿ ಗುರುತಿಸ್ಕೊಂಡಿರುವಂಥವ್ರು, ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಷ್ಟ್ರ ರಾಷ್ಟ್ರ ಮಟ್ಟದ ಒಂದು ಏನು ಸಂಘದ ಪದಾಧಿಕಾರಿಗಳಿದ್ದಾರೆ, ಕೆಲವರು ಲೀಡರ್ಸ್ಗಳಿದ್ದಾರೆ, ಅವ್ರ ಜೊತೆ ಗುರುತಿಸ್ಕೊಂಡಿರುವಂಥದ್ದು. ಮತ್ತೆ ಸಾಕಷ್ಟು ಮಂಗಳೂರು ಭಾಗದಲ್ಲಿ ಈ ಭಾಗದಲ್ಲಿ ತನ್ನದೇ ಆದ ಒಂದು ಯುವಕರ ತಂಡವನ್ನು ಕಟ್ಕೊಂಡು ಕೆಲವೊಂದು ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇರುವಂಥದ್ದು. ಸೊ ಇದು ಈ ಹಿನ್ನೆಲೆಯಲ್ಲಿ ಅವರು ರೇಸ್ನಲ್ಲಿ ಕೆ ಮುಂಚೂಣಿಯಲ್ಲಿ ಹೆಸರಿದ್ರೆ, ಇನ್ನು ಕೆಲ ಶಾಸಕರುಗಳು ಕೂಡ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಹಾಲಿ BJP ಯಲ್ಲಿ ಶಾಸಕರಾಗಿರುವಂಥ ಕೆಲವೊಂದಿಬ್ರು ಇದಕ್ಕೆ ಈ ಸೀಟ್ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು.
Okay, yes
ಸದ್ಯಕ್ಕೆ ಏನು ಬ್ರಿಜೇಶ್ ಚೌ ಚೌಟಾಗೆ ಆಲ್ಮೋಸ್ಟ್ ಸೀಟು ಪಕ್ಕ ಆಗಿದೆ ಅನ್ನೋ ಮಾಹಿತಿಗಳು BJP ವಲಯದಿಂದನೇ ಕೇಳಿ ಬರ್ತಾ ಇರುವಂಥದ್ದು ರೆಹಮಾನ್.
yes Prithvi, ಹೋಲ್ಡಲ್ಲಿರಿ, ಮತ್ತೆ ಮಾತಾಡ್ತೀವಿ.
Okay, S. ಇನ್ನು ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ BJP ನಾಯಕರು ಅಲರ್ಟ್ ಆಗಿದ್ದಾರೆ. ಅವರಿಗೆ ಪವರ್.